ನಮಸ್ಕಾರ ಸ್ನೇಹಿತರೆ, ಪ್ರತಿ ಬಾರಿ ಈ ಎಲೆಕ್ಷನ್ ಬಂದಾಗ ಆ ಎಲೆಕ್ಷನ್ ನಲ್ಲಿ ಸ್ಪರ್ಧಿಸುವಂತಹ ಅಭ್ಯರ್ಥಿಗಳು ಯಾರು, ಅವರ ಹಿಂದಿರುವಂತಹ ಕ್ರಿಮಿನಲ್ ಕೇಸ್ಗಳು ಏನೇನು ಇದಾವೆ, ಇದೊಂದು ಕುತೂಹಲಕಾರಿಯಾದ ವಿಷಯ. ಯಾಕಂದ್ರೆ ವರ್ಷದಿಂದ ವರ್ಷಕ್ಕೆ ಯಾವುದೇ ಎಲೆಕ್ಷನ್ ಇರಲಿ ಕ್ರಿಮಿನಲ್ಗಳು ಎಲೆಕ್ಷನ್ ನಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ, ಗೆಲ್ತಾರೆ ಕೂಡ. ಬಿಹಾರ ವಿಧಾನಸಭಾ ಚುನಾವಣೆ ಈಗ ಶಾಂತಿಯುತವಾಗಿ ನಡೆದಿದೆ. ಮೊಕಮ ಕ್ಷೇತ್ರದಲ್ಲಿ ಒಂದು ಸಣ್ಣ ಗಲಾಟೆ ಆಗಿತ್ತು, ಅದರಲ್ಲಿ ಒಂದು ಸಾವು ಕೂಡ ಆಗಿತ್ತು. ಆಗ JDU Mokama ಅಭ್ಯರ್ಥಿ ಮತ್ತೆ ಮಾಜಿ ಶಾಸಕ ಅನಂತ್ ಸಿಂಗ್ನನ್ನ ಅರೆಸ್ಟ್ ಮಾಡಿದ್ರು. ಆತನ ಮೇಲೆ 1979ರಿಂದ ಕನಿಷ್ಠ 50 ಕ್ರಿಮಿನಲ್ ಕೇಸ್ಗಳಿದಾವೆ. ಅನಂತ್ ಸಿಂಗ್ನನ್ನ ಒಬ್ಬ ದೊಡ್ಡ ದಾನಿ, ಕಷ್ಟದಲ್ಲಿರುವವರಿಗೆಲ್ಲ ದಾನ ಮಾಡ್ತಾನೆ, ಹೀಗೆಲ್ಲ ಕಾರಣಗಳನ್ನ ನೀಡಿ JDU ಅವನಿಗೆ ಟಿಕೆಟ್ ಅನ್ನ ಕೊಟ್ಟಿತ್ತು. ಬಿಹಾರದ ಮೊದಲ ಹಂತದ ಚುನಾವಣೆಯಲ್ಲಿ 32% ಅಭ್ಯರ್ಥಿಗಳ ಮಂಡೆಯ ಮೇಲೆ ಕ್ರಿಮಿನಲ್ ಕೇಸ್ಗಳಿದ್ದಾವೆ. 1303 ಅಭ್ಯರ್ಥಿಗಳಲ್ಲಿ 423 ಅಂದ್ರೆ 32% ಅಭ್ಯರ್ಥಿಗಳು ಕ್ರಿಮಿನಲ್ ಪ್ರಕರಣಗಳನ್ನ ಘೋಷಿಸಿಕೊಂಡಿದ್ದಾರೆ. ಆದ್ರೆ 354 ಅಂದ್ರೆ 27% ಅಭ್ಯರ್ಥಿಗಳು ಕೊಲೆ ಮತ್ತೆ ಮಹಿಳೆಯರ ಮೇಲಿನ ದೌರ್ಜನ್ಯ ಸೇರಿದಂತೆ ಗಂಭೀರವಾದ ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ ಅಂತ ADR ಹೇಳಿದೆ. ಈ ಬಗ್ಗೆ ಕೆಲವು ಸಂಗತಿಗಳನ್ನ ನಾನು ನಿಮ್ ಜೊತೆ ಹಂಚಿಕೊಳ್ತೇನೆ. ನಾನು ಚರಣ್ ಐವರ್ನಾಡ್. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ನಂಗೆ ತುಂಬಾ ಆಶ್ಚರ್ಯ ಆಗೋದೇನೆಂದ್ರೆ, ಈ ಕ್ರಿಮಿನಲ್ಗಳು, ರೇಪಿಸ್ಟ್ಗಳು, ಕೊಳ್ಳೆಬಾಕರು, ಏನು ಭ್ರಷ್ಟರು ಯಾವ ಧೈರ್ಯದಲ್ಲಿ ಅವರಿಗೆಲ್ಲ ಯಾವ ಧೈರ್ಯದಲ್ಲಿ ಈ ಪಾರ್ಟಿಗಳು ಎಲೆಕ್ಷನ್ ನಲ್ಲಿ ಸ್ಪರ್ಧೆಗೆ ಟಿಕೆಟ್ ಅನ್ನು ಕೊಡ್ತವೆ, ಅವ್ರು ಗೆಲ್ತಾರೆ ಕೂಡ. ನಮ್ಮ ಕರ್ನಾಟಕವು ಇದಕ್ಕೇನು ಹೊರತಲ್ಲ. ಮುನಿರತ್ನ ಕೇಸ್ಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ಈಗ ಬಿಹಾರ್ ಎಲೆಕ್ಷನ್ ಅನ್ನ ತಗೊಂಡ್ರೆ ಪ್ರಶಾಂತ್ ಕಿಶೋರ್ ಅಕ್ಟೋಬರ್ 27ರಂದು ತಮ್ಮ ಪಕ್ಷ ಜನ್ ಸ್ವರಾಜ್ನ ಅಭ್ಯರ್ಥಿಗಳ ಪಟ್ಟಿಯನ್ನ ಕೊಟ್ಟಿದ್ರು. ಸ್ಟ್ರಾಂಗ್ ಕ್ರೆಡಿಬಲ್ ಕ್ಯಾಂಡಿಡೇಟ್ಸ್ ನಮ್ಮವರು ಅಂತ ಅವರು ಹೇಳ್ತಾ ತಮ್ಮ ಒಂದು ಪೋಸ್ಟ್ ನಲ್ಲಿ ತಮ್ಮ 34 ಅಭ್ಯರ್ಥಿಗಳ ಮೇಲಿರುವಂತಹ ಪ್ರಕರಣಗಳನ್ನ ಘೋಷಿಸ್ತಾರೆ ಮತ್ತೆ ಅದಕ್ಕೆ ಕಾರಣಗಳನ್ನ ಕೂಡ ಕೊಡ್ತಾರೆ. 34 ಜನರಲ್ಲಿ ಪ್ರತಿಯೊಬ್ಬರನ್ನ ತುಂಬಾ ಕಾಲದಿಂದ ದುರ್ಬಲ ವರ್ಗಗಳ ಪರವಾಗಿ ಧ್ವನಿ ಎತ್ತಿರುವ ಒಬ್ಬ ಉತ್ತಮ ಸಮಾಜ ಸೇವಕ ಅಂತ ಎಲ್ಲರಿಗೂ ಆ ಲೇಬಲ್ ಅನ್ನ ಅಂಟಿಸಿ ಅವರಿಗೆ ಟಿಕೆಟ್ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಅವರನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಬೇಕೆಂಬುದು ಆ ಪ್ರದೇಶದ ಜನರ ಬೇಡಿಕೆ, ಅವರನ್ನ ಆಯ್ಕೆ ಮಾಡೋದಕ್ಕೆ ಕಾರಣ ಅಂತ ಪ್ರಶಾಂತ್ ಕಿಶೋರ್ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಸಮರ್ಥಿಸಿಕೊಂಡಿದ್ದಾರೆ. ಇನ್ನು ಬಿಜೆಪಿ 101 ಸ್ಥಾನಗಳಲ್ಲಿ ಸ್ಪರ್ಧಿಸಿತ್ತು. ಇದು ತನ್ನ ಅಭ್ಯರ್ಥಿಗಳ ವಿರುದ್ಧ ಇರುವಂತಹ ಕ್ರಿಮಿನಲ್ ಪ್ರಕರಣಗಳನ್ನ ಆಧಾರರಹಿತ ಅಂತ ಕರೆದಿದೆ. RJD ತನ್ನ 143 ಅಭ್ಯರ್ಥಿಗಳಲ್ಲಿ ಕನಿಷ್ಠ 80 ಅಭ್ಯರ್ಥಿಗಳು ಬಹಳ ಜನಪ್ರಿಯರು, ತುಂಬಾ ಪಾಪ್ಯುಲರ್, ಬಹಳ ಸಕ್ರಿಯರು ಕೂಡ, ಮತ್ತೆ ಪಕ್ಷದಲ್ಲಿ ಬೇರೆ ಯಾವುದೇ ಅಭ್ಯರ್ಥಿಗಳ ಇವರಷ್ಟು ಒಳ್ಳೆಯವರಲ್ಲ ಅಂತ ಅದು ಹೇಳ್ತಾ ಇದೆ. 2020ರ ಫೆಬ್ರವರಿಯಲ್ಲಿ ಸುಪ್ರೀಂ ಕೋರ್ಟ್ ಒಂದು ನಿರ್ದೇಶನವನ್ನ ಕೊಟ್ಟಿತ್ತು. ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ವೆಬ್ಸೈಟ್ಗಳಲ್ಲಿ ಕ್ರಿಮಿನಲ್ ಪ್ರಕರಣಗಳನ್ನು ಹೊಂದಿರುವ ಅಭ್ಯರ್ಥಿಗಳ ಬಗ್ಗೆ ವಿವರವಾದ ಮಾಹಿತಿಯನ್ನ ಪ್ರಕಟಿಸಬೇಕು ಅಂತ. ಅದರಲ್ಲಿ ಅಪರಾಧಗಳ ಸ್ವರೂಪ, ಏನೇನು ಕೇಸ್ಗಳಿದ್ದಾವೆ, ಅವರ ಆಯ್ಕೆ ಕಾರಣಗಳೇನು ಕೂಡ ಅಂತ ಕೂಡ ಮಾಹಿತಿಯನ್ನು ಕೊಡಬೇಕು ಅಂತ ನಿರ್ದೇಶನವನ್ನ ಕೊಟ್ಟಿತ್ತು. ನಂತರ ಚುನಾವಣಾ ಆಯೋಗವು ರಾಜಕೀಯ ಪಕ್ಷಗಳು, ಪತ್ರಿಕೆಗಳು ಮತ್ತೆ ಅವುಗಳ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಫೇಸ್ಬುಕ್, ಟ್ವಿಟರ್ ಇಂಥದ್ರಲ್ಲಿ ಮತ್ತೆ ವೆಬ್ಸೈಟ್ಗಳಲ್ಲಿ ಕ್ರಿಮಿನಲ್ ಪ್ರಕರಣಗಳನ್ನ ಎದುರಿಸ್ತಾ ಇರುವಂತಹ ತಮ್ಮ ಅಭ್ಯರ್ಥಿಗಳ ಬಗ್ಗೆ ಮತ್ತೆ ಅವರನ್ನ ಆಯ್ಕೆ ಮಾಡೋದಕ್ಕಿರುವಂತಹ ಕಾರಣಗಳ ಜೊತೆಗೆ ಮತ್ತು ಕ್ರಿಮಿನಲ್ ಹಿನ್ನೆಲೆಗಳು ಇಲ್ಲದ ಇತರ ವ್ಯಕ್ತಿಗಳನ್ನ ಯಾಕೆ ಆಯ್ಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವ ಮಾಹಿತಿಯನ್ನು ಕೂಡ ಪ್ರಕಟಿಸುವುದನ್ನ ಕಡ್ಡಾಯಗೊಳಿಸಿ ಆದೇಶವನ್ನ ಹೊರಡಿಸಿತ್ತು. ಈಗ ಬಿಹಾರ ಎಲೆಕ್ಷನ್ ನಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳನ್ನೇ ನೋಡುವ. JDU NDA ನ ಭಾಗ 101 ಸ್ಥಾನಗಳಲ್ಲಿ ಸ್ಪರ್ಧಿಸಿತ್ತು. ಈ ಪಕ್ಷ ತನ್ನ ವೆಬ್ಸೈಟ್ ನಲ್ಲಿ ಕ್ರಿಮಿನಲ್ ಪ್ರಕರಣಗಳನ್ನ ಎದುರಿಸ್ತಾ ಇರುವಂತಹ 25 ಅಭ್ಯರ್ಥಿಗಳ ವಿವರವನ್ನ ಪೋಸ್ಟ್ ಮಾಡಿದೆ. ದಶಕಗಳಿಂದ ಮೋಕರ್ಮ ಕ್ಷೇತ್ರವನ್ನ ಆಳಿದಂತಹ ಬಾಹುಬಲಿ ಎಂದಲೇ ಹೆಸರಾಗಿರುವಂತಹ ಅನಂತ್ ಸಿಂಗ್ ಎನ್ನುವ ಕ್ರಿಮಿನಲ್ ನನ್ನ ಆಯ್ಕೆ ಮಾಡುವಾಗ ಅದನ್ನ ಸಮರ್ಥಿಸಿಕೊಳ್ತದೆ JDU. ಕೊಲೆಗೆ ಸಂಬಂಧಪಟ್ಟಂತಹ 4 ಪ್ರಕರಣಗಳು ಮತ್ತೆ ಅಪರಾಧಿಗಳಿಗೆ ಆಶ್ರಯವನ್ನ ನೀಡೋದು, ಕ್ರಿಮಿನಲ್ ಪಿತೂರಿ, ಕೊಲೆ ಬೆದರಿಕೆ, ಅಪಹರಣಗಳು, ಕಳ್ಳತನ ಮತ್ತೆ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ವಶಪಡಿಸಿಕೊಳ್ಳುವ ಇಟ್ಟುಕೊಂಡಿರುವಂತಹ ಆರೋಪಗಳು ಸೇರಿದಂತೆ ಆ 26 ಪ್ರಕರಣಗಳ ವಿವರಗಳನ್ನ JDU ಹಂಚಿಕೊಂಡಿದೆ. ಸುಪೌಲ ಜಿಲ್ಲೆಯ ಪಿಪ್ರಾ ಕ್ಷೇತ್ರದ JDU ಅಭ್ಯರ್ಥಿ ಹಾಲಿ ಶಾಸಕ, ಹಿಂದೆ ಶಾಸಕರಾಗಿದ್ದಂತ ರಾಮ್ವಿಲಾಸ್ ಕಾಮತ್ ಮೇಲೆ ಮನೆಗೆ ನುಗ್ಗಿ ಹೊಡೆದಂತ ಆರೋಪ ಕೂಡ ಇದೆ. ಈ ರಾಮ್ವಿಲಾಸ್ನನ್ನ ಯಾಕೆ ಆಯ್ಕೆ ಮಾಡಲಾಗಿದೆ ಎನ್ನುವ ಕಾರಣವನ್ನು ಕೊಡುವಾಗ, ವರ್ಷದಿಂದ ವರ್ಷಕ್ಕೆ ಪ್ರವಾಹಕ್ಕೆ ತುತ್ತಾಗುವಂತಹ ಪ್ರದೇಶದಿಂದ ಅವರು ಬಂದಿದ್ದಾರೆ, ರಾಜ್ಯ ವಿಧಾನಸಭೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ, ಜನರಿಗೆ ಪರಿಹಾರ ಕೂಡ ಸಿಕ್ಕಿದೆ, ಆದ್ರಿಂದ ಜಿಲ್ಲೆಯ ಪಕ್ಷದ ಕಾರ್ಯಕರ್ತರು ಅವರ ಹೆಸರನ್ನ ಶಿಫಾರಸು ಮಾಡಿದ್ದಾರೆ. ಆ ಕ್ಷೇತ್ರದಿಂದ ಟಿಕೆಟ್ಗಾಗಿ ಅರ್ಜಿ ಸಲ್ಲಿಸಿದ ಆಕಾಂಕ್ಷಿಗಳಲ್ಲಿ ಶ್ರೀ ರಾಮ್ವಿಲಾಸ್ ಕಾಮತ್ ಅವರು ಅತ್ಯುತ್ತಮ ಆಯ್ಕೆ ಎನ್ನುವುದು ಬಹುಮತದ ಅಭಿಪ್ರಾಯ ಅಂತ JDU ಸಮರ್ಥಿಸಿಕೊಂಡಿದೆ. ರಫೀಗಂಜ್ ಅಭ್ಯರ್ಥಿ ಪ್ರಮೋದ್ ಕುಮಾರ್ ಸಿಂಗ್ ಮೇಲೆ ಅಪಾಯಕಾರಿ ಆಯುಧಗಳನ್ನು ಹಿಡಿದು ಅಕ್ರಮವಾಗಿ ಸಭೆ ಸೇರಿದಂತ ಪ್ರಕರಣ ಇದೆ. ಈತನನ್ನ ಯಾಕೆ ಆಯ್ಕೆ ಮಾಡಲಾಗಿದೆ ಎನ್ನುವ ಕಾರಣವನ್ನ JDU ಕೊಟ್ಟಿದೆ. BPL ಹೊಂದಿರುವಂತ ಕಾರ್ಡ್ ಹೊಂದಿರುವಂತಹ ಕುಟುಂಬಗಳ ಹುಡುಗಿಯರ ಮದುವೆಗೆ ಈ ಸಿಂಗ್ ದುಡ್ಡನ್ನು ಕೊಟ್ಟು ಸಹಾಯವನ್ನ ಮಾಡಿದರೆ, ವಂಚಿತ ಜನರ ಸೇವೆಯನ್ನ ಮಾಡಿದ್ದಾರೆ ಎನ್ನುವ ಕಾರಣಗಳನ್ನು ಕೊಟ್ಟು JDU ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಇನ್ನು JDU ಅಭ್ಯರ್ಥಿ ಹಾಲಿ ಶಾಸಕಿ ಮನೋರಮಾ ದೇವಿ ಮೇಲೆ ಗಲಭೆ ಮತ್ತೆ ಸಾವು ನೋವನ್ನು ಉಂಟು ಮಾಡುವಂತ ಉದ್ದೇಶದಿಂದ ವಿಷ ಮತ್ತೆ ಮಾದಕ ದ್ರವ್ಯಗಳನ್ನ ನೀಡಿದ ಆರೋಪ ಮತ್ತೆ ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಇರುವಂತಹ ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ. 2 ಪ್ರಕರಣಗಳಲ್ಲಿ ಅವರ ವಿರುದ್ಧ ಆರೋಪಗಳನ್ನು ಹೊರಿಸಲಾಗಿದೆ. ನಿತೀಶ್ ಕುಮಾರ್ ಜಾರಿಗೆ ತಂದಿರುವಂತಹ ಮಹಿಳಾ ಸಬಲೀಕರಣದ ಕಾರ್ಯಕ್ರಮಗಳು, ಯೋಜನೆಗಳೇನಿದ್ದಾವೆ ಅದನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರೋದಕ್ಕೆ ಇವರ ಕೊಡುಗೆ ಕೊಟ್ಟಿದ್ದಾರೆ. ದೊಡ್ಡ ಸಂಖ್ಯೆಯ ಪಕ್ಷದ ಕಾರ್ಯಕರ್ತರು, ವಿಶೇಷವಾಗಿ ಮಹಿಳೆಯರು ಮನೋರಮಾ ದೇವಿಗೆ ಟಿಕೆಟ್ ಅನ್ನು ಕೊಡೋದಕ್ಕೆ ರಾಜ್ಯ ನಾಯಕತ್ವದ ಮೇಲೆ ಒತ್ತಡವನ್ನ ಹೇರಿದ್ದಾರೆ ಅಂತ ಕಾರಣಗಳನ್ನ ನೀಡಿ ಮನೋರಮಾ ದೇವಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಗಲಭೆ ಸೇರಿದಂತೆ ಇತರ ಆರೋಪಗಳನ್ನು ಎದುರಿಸ್ತಾ ಇರುವಂತಹ ಚೈನ್ಪುರದ ಅಭ್ಯರ್ಥಿ ಜಮಾ ಖಾನ್ಗೆ ಟಿಕೆಟ್ ಅನ್ನು ಕೊಟ್ಟಿದ್ದು JDU ಇದಕ್ಕೊಂದು ಕಾರಣವನ್ನ ಕೊಡ್ತದೆ. ಏನಂದ್ರೆ ನಿತೀಶ್ ಕುಮಾರ್ ಅವರ ಜಾತ್ಯತೀತ ತತ್ವಗಳಿಂದ ಪ್ರೇರಿತರಾಗಿ ಅಲ್ಪಸಂಖ್ಯಾತರ ರಕ್ಷಣೆ, ಕಲ್ಯಾಣ ಮತ್ತೆ ಸಬಲೀಕರಣಕ್ಕೆ ಸಂಬಂಧಿಸಿದಂತೆ ನಿತೀಶ್ ಕುಮಾರ್ ಅವರ ಯೋಜನೆಯನ್ನ ಅವರು ಪರಿಣಾಮಕಾರಿಯಾಗಿ ಜಾರಿಗೊಳಿಸಿದ್ದಾರೆ. 1989ರ ಭಾಗಲ್ಪುರ್ ಗಲಭೆ ಸಂತ್ರಸ್ತರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಮುಸ್ಲಿಮರಿಗೆ, EBCಗಳಿಗೆ ಮೀಸಲಾತಿ ಮತ್ತೆ ಸ್ಮಶಾನ ಭೂಮಿಯನ್ನು ಕೊಟ್ಟಿದ್ದಾರೆ. 2020ರ ನಂತರ ಅವರ ವಿರುದ್ಧ ಯಾವುದೇ ರೀತಿಯ ಕ್ರಿಮಿನಲ್ ಪ್ರಕರಣಗಳು ಅಥವಾ ಆರೋಪಗಳು ಬಂದಿಲ್ಲ ಎನ್ನುವ ಕಾರಣವನ್ನ ಕೊಟ್ಟಿದ್ದಾರೆ. JDUನ ನಬಿಯಾರ್ ಕ್ಷೇತ್ರದ ಅಭ್ಯರ್ಥಿ ಚೇತನ್ ಆನಂದ್ ಮೇಲೆ ಗಲಭೆ ಮತ್ತೆ ಕೊಲೆ ಯತ್ನ ಸೇರಿದಂತೆ ಇತರ ಪ್ರಕರಣಗಳಿದ್ದಾವೆ. ಚೇತನ್ ಆನಂದ್ ಡೆಹ್ರಾಡೂನ್ನ ಪ್ರಸಿದ್ಧ ವೆಲಾಮ್ ಬಾಲಕರ ಶಾಲೆಯಲ್ಲಿ ಓದಿದವರು. ಕೋವಿಡ್-19 ಸಮಯದಲ್ಲಿ ಅವರು ತೆಗೆದುಕೊಂಡಿರುವಂತಹ ವೈದ್ಯಕೀಯ ಪರಿಹಾರ ಕಾರ್ಯಗಳನ್ನ ಮೆಚ್ಚಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ ಅಂತ ಪಕ್ಷ ಹೇಳಿದೆ. ಇನ್ನು ಬಿಜೆಪಿಯನ್ನು ತಗೊಂಡ್ರೆ ಅದರ ಎಲ್ಲಾ ಅಭ್ಯರ್ಥಿಗಳ ಮೇಲೆ ಇರುವಂತಹ ಕೇಸ್ಗಳೇನಿದೆ ಅವು ರಾಜಕೀಯ ಪ್ರೇರಿತ ಅಂತ ಬಿಜೆಪಿ ಸಮರ್ಥಿಸಿಕೊಂಡಿದೆ. ಗಲಭೆ, ಕೊಲೆ ಯತ್ನ ಮತ್ತೆ ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನು ಉತ್ತೇಜಿಸುವುದು ಸೇರಿದಂತೆ 3 ಪ್ರಕರಣಗಳಿರುವ ಮಂಗಲ್ ಪಾಂಡೆಗೆ ಸಿವಾನಿಯಿಂದ ಟಿಕೆಟ್ ಅನ್ನ ಕೊಟ್ಟಿದೆ ಬಿಜೆಪಿ. ಅವರ ವಿರುದ್ಧ ಪ್ರಕರಣಗಳು ರಾಜಕೀಯ ಪ್ರೇರಿತವಾಗಿದೆ ಮತ್ತೆ ಸಮಾಜಕ್ಕೆ ಅವರ ನಿಸ್ವಾರ್ಥ ಕೆಲಸವನ್ನ ಗಮನದಲ್ಲಿಟ್ಟುಕೊಂಡು, ಸಮಾಜಕ್ಕೆ ಅವರು ಕೊಟ್ಟಿರುವಂತಹ ನಿಸ್ವಾರ್ಥ ಸೇವೆಯನ್ನು ಗಮನದಲ್ಲಿಟ್ಟುಕೊಂಡು ಪಕ್ಷ ಅವರನ್ನ ತನ್ನ ಅಭ್ಯರ್ಥಿಯಾಗಿ ಆದ್ಯತೆಯನ್ನ ನೀಡಿದೆ ಅಂತ ಬಿಜೆಪಿ ಹೇಳಿದೆ. ಮಾಜಿ ಕೇಂದ್ರ ಸಚಿವ ಮತ್ತೆ ದಾನಾಪುರದ ಅಭ್ಯರ್ಥಿ ರಾಮ್ ಕೃಪಾಲ್ ಯಾದವ್ ಮೇಲೆ ಸಾರ್ವಜನಿಕ ಅಧಿಕಾರಿಯ ಮೇಲೆ ಹಲ್ಲೆ ಸೇರಿದಂತೆ 2 ಪ್ರಕರಣಗಳಿದ್ದಾವೆ. ಇವರಿಗೆ ಶಾಸಕಾಂಗದಲ್ಲಿ ಅನುಭವ ಇದೆ, ಯಾರು ಬೇಕಾದ್ರೂ ಇವರನ್ನ ಫೋನಲ್ಲೋ ಇಲ್ಲೋ ಸುಲಭವಾಗಿ ಇವರನ್ನ ಸಂಪರ್ಕಿಸಬಹುದು. ಇವರ ವಿರುದ್ಧ ಇರುವಂತಹ ಪ್ರಕರಣಗಳು ಆಧಾರರಹಿತ ಅಂತ ಕಾರಣವನ್ನು ನೀಡಿ ಬಿಜೆಪಿ ಅವರಿಗೆ ಕೂಡ ಟಿಕೆಟ್ ಕೊಟ್ಟಿದೆ. ಇದೇ ರೀತಿ ಕಲ್ಯಾಣ್ಪುರದ ಅಭ್ಯರ್ಥಿ ಸಚಿನೇಂದ್ರ ಪ್ರತಾಪ್ ಸಿಂಗ್ ವಿರುದ್ಧದ ಆರೋಪಗಳನ್ನ ಬಿಜೆಪಿ ತಳ್ಳಿ ಹಾಕಿ ಇವೆಲ್ಲ ಕ್ಷುಲ್ಲಕ ಮತ್ತೆ ಖಾಸಗಿ ವಿವಾದಕ್ಕೆ ಸಂಬಂಧಪಟ್ಟ ಪ್ರಕರಣಗಳು ಅಂತ ಹೇಳಿದೆ. ಬಿಜೆಪಿ ಸಾಹೇಬ್ಗಂಜ್ ಅಭ್ಯರ್ಥಿ ರಾಜಕುಮಾರ್ ಸಿಂಗ್ ಅವರ ಮೇಲೆ SC/ST ಕಾಯ್ದೆಯಲ್ಲಿ ಕೇಸ್ ಇದೆ, ಆಮೇಲೆ ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಬರುವಂತಹ 10 ಪ್ರಕರಣಗಳಿದ್ದಾವೆ. ರಾಜ್ಕುಮಾರ್ಗೆ ಅವರು ಪ್ರಸಿದ್ಧ ಸಮಾಜ ಸೇವಕರು, ಅವರ ಗಮನಾರ್ಹವಾದ ಸೇವೆಯನ್ನು ಕೊಟ್ಟಿದ್ದಾರೆ, ಸಮಾಜಕ್ಕಾಗಿ ಅವರು ನಿಸ್ವಾರ್ಥವಾದ ಕೆಲಸವನ್ನ ಕೊಟ್ಟಿದ್ದಾರೆ. ಅದನ್ನ ಗಮನದಲ್ಲಿಟ್ಟುಕೊಂಡು ಪಕ್ಷ ಅವರಿಗೆ ಅಭ್ಯರ್ಥಿಯಾಗಿ ಆದ್ಯತೆಯನ್ನು ಕೊಟ್ಟು ಟಿಕೆಟ್ ಅನ್ನು ಕೊಟ್ಟಿದೆ ಅಂತ ಬಿಜೆಪಿ ಹೇಳಿದೆ. ಇನ್ನು RJD ತನ್ನ ಎಕ್ಸ್ ನಲ್ಲಿ 143 ಅಭ್ಯರ್ಥಿಗಳಲ್ಲಿ ಸುಮಾರು 80 ಅಭ್ಯರ್ಥಿಗಳ ವಿವರವನ್ನ ಕೊಟ್ಟಿದೆ. ಎಲ್ರಿಗೂ ಒಂದೇ ರೀತಿಯ ಪದಗಳನ್ನು ಬಳಸಿ ಕಾರಣವನ್ನ ಕೊಟ್ಟಿದೆ. ಸಿಮ್ರಿ ಭಕ್ತಿಯಾರ್ಪುರದಿಂದ RJD ticket ನಲ್ಲಿ ಸ್ಪರ್ಧಿಸಿದ್ದಂತ ಯೂಸುಫ್ ಸಲಾವುದ್ದೀನ್ ವಿರುದ್ಧ 2019ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನೀತಿ ಸಂಹಿತೆ ಉಲ್ಲಂಘನೆಗಾಗಿ ಪ್ರಕರಣ ದಾಖಲಾಗಿತ್ತು. ಸಲಾವುದ್ದೀನ್ ಅದೇ ಕ್ಷೇತ್ರದ ಹಿಂದಿನ ಶಾಸಕ ಕೂಡ ಆಗಿದ್ರು. ಅವರು ಆ ಸ್ಥಾನವನ್ನ ಗೆಲ್ಲುವ ಅತ್ಯುತ್ತಮವಾದ ಅವಕಾಶವನ್ನು ಹೊಂದಿದ್ದಾರೆ. ಅವರು ಗೆದ್ದೇ ಗೆಲ್ತಾರೆ. ಅವರು ತಮ್ಮ ಪ್ರದೇಶದ ಅಭಿವೃದ್ಧಿ ಮತ್ತೆ ಕಲ್ಯಾಣಕ್ಕಾಗಿ ತುಂಬಾ ಸಕ್ರಿಯವಾಗಿ ಕೆಲಸ ಮಾಡಿದ್ದಾರೆ. ಪಕ್ಷದಲ್ಲಿ ಬೇರೆ ಯಾವುದೇ ಅಭ್ಯರ್ಥಿಗಳು ಅವರಷ್ಟು ಉತ್ತಮರಲ್ಲ ಅನ್ನುವ ಕಾರಣವನ್ನು ಕೊಟ್ಟು RJD ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಸುಲಿಗೆ ಸೇರಿದಂತೆ 8 ಪ್ರಕರಣಗಳ ಹೊತ್ತುಕೊಂಡಿರುವಂತಹ ನವಾಡ ಅಭ್ಯರ್ಥಿ ಮತ್ತೆ ಮಾಜಿ ಶಾಸಕ ಕೌಶಲ್ ಯಾದವ್ಗೆ RJD ticket ಅನ್ನು ಕೊಡುವಾಗ ಅವರು ತಮ್ಮ ಕ್ಷೇತ್ರದಲ್ಲಿ ರಾಜಕೀಯವಾಗಿ ತುಂಬಾ ಜನಪ್ರಿಯರಾಗಿದ್ದಾರೆ. ಅಲ್ಲಿ ಅವರು ಬಡವರ ಶಿಕ್ಷಣಕ್ಕಾಗಿ ನಿರಂತರವಾಗಿ ಕೆಲಸ ಮಾಡಿದ್ದಾರೆ. ಮಾಜಿ ಶಾಸಕರಾಗಿರೋದ್ರಿಂದ ಅವರ ಗೆಲುವಿನ ಸಾಧ್ಯತೆ ಹೆಚ್ಚು, ಇತರ ಅಭ್ಯರ್ಥಿಗಳಿಗಿಂತ ಹೆಚ್ಚು ಅಂತ ಕಾರಣವನ್ನ ಕೊಟ್ಟಿದೆ.
ಡೇರಿ ಕ್ಷೇತ್ರದಿಂದ ಗುಡ್ಡು ಕುಮಾರ್ ಎನ್ನುವವರನ್ನ ಕಣಕ್ಕಿಳಿಸುವಲು ಅದೇ ಪಕ್ಷ ಇದೇ ರೀತಿಯ ಕಾರಣವನ್ನು ಕೊಡ್ತದೆ. ಅವರ ಮೇಲೆ 4 ಅಕ್ರಮ ಮದ್ಯ ವ್ಯಾಪಾರ ಸೇರಿದಂತೆ 5 ಪ್ರಕರಣಗಳಿದ್ದಾವೆ. ಅಶ್ಲೀಲ ಕೃತ್ಯಗಳ ಆರೋಪಗಳು ಸೇರಿದಂತೆ 28ಕ್ಕೂ ಹೆಚ್ಚು ಪ್ರಕರಣಗಳಿರುವಂತಹ ದೇವಗುಪ್ತಗೆ ಮೋತಿಹಾರಿ ಕ್ಷೇತ್ರದಿಂದ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಈ ರೀತಿ ಕ್ರಿಮಿನಲ್ ಆರೋಪಗಳಿರುವ ಇವರೆಲ್ಲರೂ ಜನಪ್ರಿಯ ರಾಜಕೀಯ ನಾಯಕರು ಎನ್ನುವ ಕಾರಣವನ್ನು ಕೊಟ್ಟು ಅವರಿಗೆ RJD ticket ಅನ್ನ ಕೊಟ್ಟಿದ್ದು. ಇನ್ನು ಕಾಂಗ್ರೆಸ್ RJD ಜೊತೆಗೆ ಮೈತ್ರಿ ಮಾಡಿಕೊಂಡು 61 ಸ್ಥಾನಗಳಲ್ಲಿ ಸ್ಪರ್ಧಿಸಿತ್ತು. ಕಾಂಗ್ರೆಸ್ನ ತನ್ನ ಫೇಸ್ಬುಕ್ ನಲ್ಲಿ 40 ಅಭ್ಯರ್ಥಿಗಳ ಮಾಹಿತಿಯನ್ನು ಕೊಟ್ಟಿದೆ. ಪಕ್ಷದ ಹಿರಿಯ ನಾಯಕರು, ಸಂಘಟನಾತ್ಮಕ ಹುದ್ದೆಗಳನ್ನು ಹೊಂದಿರುವವರಿಗೆ ಟಿಕೆಟ್ ಅನ್ನ ಕೊಡಲಾಗಿದೆ. ಸಾರ್ವಜನಿಕ ಸಭೆಯಲ್ಲಿ ಉತ್ತಮ ದಾಖಲೆಯನ್ನು ಹೊಂದಿದ್ದಾರೆ. ಮತದಾರರು ಮತ್ತೆ ಪಕ್ಷದ ಕಾರ್ಯಕರ್ತರ ಬೆಂಬಲವನ್ನು ಹೊಂದಿದ್ದಾರೆ. ಪಕ್ಷದ ಆದರ್ಶಗಳನ್ನ ಮತ್ತೆ ಸಿದ್ಧಾಂತಗಳಿಗೆ ಬದ್ಧರಾಗಿದ್ದಾರೆ. ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅತ್ಯುತ್ತಮವಾದ ತಿಳುವಳಿಕೆಯನ್ನು ಹೊಂದಿದ್ದಾರೆ. ಸುಲಭವಾಗಿ ಜನರ ಕೈಗೆ ಸಿಗ್ತಾರೆ ಎನ್ನುವ ಕಾರಣವನ್ನು ಕೊಟ್ಟು ಕಾಂಗ್ರೆಸ್ ಅವರೆಲ್ಲರಿಗೂ ಟಿಕೆಟ್ ಅನ್ನು ಕೊಟ್ಟಿದೆ. ಗಲಭೆ ಮತ್ತೆ ಸಾರ್ವಜನಿಕ ಅಧಿಕಾರಿಗಳ ಮೇಲೆ ಹಲ್ಲೆ ಸೇರಿದಂತೆ 9 ಪ್ರಕರಣಗಳನ್ನ ಮಂಡೆಯ ಮೇಲೆ ಹೊತ್ತುಕೊಂಡಿರುವಂತಹ ಕಡುವ ಅಭ್ಯರ್ಥಿ ಶಕೀಲ್ ಅಹಮದ್ ಖಾನ್ಗೆ ಕಾಂಗ್ರೆಸ್ ಟಿಕೆಟ್ ಅನ್ನು ಕೊಡುವಾಗ ಈ ಅಭ್ಯರ್ಥಿಯು ಹಿರಿಯ ನಾಯಕ, ಎಲ್ಲರೂ ಮರ್ಯಾದೆ ಕೊಡ್ತಾರೆ, ಗೌರವ ಕೊಡ್ತಾರೆ, ಅದೇ ಕ್ಷೇತ್ರದಿಂದ 2 ಬಾರಿ ಶಾಸಕರಾಗಿದ್ದಾರೆ, ಮತ್ತೆ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಹೊಂದಿದ್ದಾರೆ ಎನ್ನುವ ಕಾರಣವನ್ನು ಕೊಟ್ಟು ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಜಸ್ಟ್ ಇದೊಂದು ಬ್ರೀಫ್ ಅಷ್ಟೇ. ನಮಗೆ ಇರಬೇಕಾದಂತ ಒಂದು ಪ್ರಶ್ನೆ ಅಂದ್ರೆ, ಕ್ರಿಮಿನಲ್ಗಳಿಗೆ ಹೇಗೆ ಟಿಕೆಟ್ ಅನ್ನು ಕೊಡ್ತಾರೆ? ಕ್ರಿಮಿನಲ್ಗಳು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋದಾಗ ಅವರು ಕ್ಲೀನ್ ಚಿಟ್ ಹೇಗೆ ಸಿಗ್ತದೆ? ಅವರು ತುಂಬಾ ಒಳ್ಳೆ ಜನ ಆಗ್ತಾರೆ ಸಡನ್ ಆಗಿ. ಈಗ ಬಿಜೆಪಿಗೆ ತುಂಬಾ ಜನ ಭ್ರಷ್ಟರು ಬರ್ತಾರೆ, ಬಂದಾಗ ಅವರು ತುಂಬಾ ದೇಶಭಕ್ತರಾಗಿ ಹೋಗ್ತಾರೆ. ಅವರಿಗೆ ಟಿಕೆಟ್ ಅನ್ನು ಕೊಟ್ಟರು ಕೂಡ ಅವರು ಹೇಗೆ ಗೆಲ್ತಾರೆ ಎನ್ನುವ ಪ್ರಶ್ನೆ ಕೂಡ ನಮಗೆ ಒಂದು ಗೊಂದಲವನ್ನು ಉಂಟು ಮಾಡ್ತದೆ. ಮುಂದೆ ನಮ್ಮ ರಾಜ್ಯದಲ್ಲಿ ಎಲೆಕ್ಷನ್ ಆಗುವಾಗ ಯಾವ ಯಾವ ಪಕ್ಷದ ಯಾವ ಯಾವ ಕ್ರಿಮಿನಲ್ಗಳಿಗೆ ಟಿಕೆಟ್ ಕೊಡ್ತಾರೆ ಎನ್ನುವುದನ್ನ ನಾವು ನೋಡ್ಬೇಕಾಗಿದೆ.